Hi friends, spicy kitchen ಚಾನಲ್ಗೆ ಸ್ವಾಗತ. ಹೊಸ ವರ್ಷದ ಶುಭಾಶಯಗಳು. ನೋಡಿ, ಜಾಮೂನ್ ಮಾಡೋಣ. ಬೆಲ್ಲದ ಪಾಕ ಮಾಡಿ ಜಾಮೂನ್ ಮಾಡೋಣ. ನಾರ್ಮಲಾಗಿ ಎಲ್ಲರೂ ಸಕ್ಕರೆಯಲ್ಲಿ ಮಾಡ್ತಾರೆ, ನಾನಿವತ್ತು ಡಿಫ್ರೆಂಟಾಗಿ ಬೆಲ್ಲದಲ್ಲಿ ಜಾಮೂನ್ ಮಾಡೋಣ. ಹೊಸ ವರ್ಷಕ್ಕೆ ಹೊಸದಾಗಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ತುಂಬ ಈಸಿಯಾಗಿ ಬೇಗನೆ ಆಗುವಂಥ ಸ್ವೀಟ್ ಇದು. ಹಾಗಾಗಿ ನಾನು ಈ ಹೊಸ ವರ್ಷಕ್ಕೆ ಮಾಡ್ತಾಯಿದ್ದೀನಿ. ನೋಡಿ, ಇದು ಸ್ಪಾಂಜ್ ಸ್ಪಾಂಜ್ ಥರ ಇದೆ. ಒಂದೊಂದು ಟೈಮಲ್ಲಿ ಮಾಡಿದಾಗ ಒಳಗಡೆ ಎಲ್ಲ ಗಟ್ಟಿಯಾಗಿರುತ್ತೆ, ಹಿಟ್ಟು ಬೆಂದಿರೋಲ್ಲ. ಆ ಥರ ಎಲ್ಲ ಆಗದೆ ಇರೋಗೆ ನೀಟಾಗಿ ಮಾಡೋ ವಿಧಾನ ನೋಡೋಣ. ಇಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ 1/4 ಕಪ್ಪಷ್ಟು, 3/4 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಯಾಲಕ್ಕಿ 2 ಯಾಲಕ್ಕಿನ ಕುಟ್ಟಿ ತೊಗೊಂಡಿದ್ದೀನಿ. ಒಂದು ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಬೆಲ್ಲದ ಪಾಕ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕಕ್ಕೆ 1/4 ಕಪ್ಪಷ್ಟು ಸಕ್ಕರೆ, 3/4 ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡು 2ರಿಂದ 2.5 ಕಪ್ಪಷ್ಟು ನೀರು ಹಾಕ್ಕೋಬೇಕು. ಚೆನ್ನಾಗಿ ಇದನ್ನು ಹೈ ಫ್ಲೇಮಲ್ಲಿ ಕುದಿಸ್ಕೋಬೇಕು. 2ರಿಂದ 3 ನಿಮಿಷ ಕುದ್ರೆ ಸಾಕು. ಕುದ್ದಾದ ಮೇಲೆ ಇದಕ್ಕೆ ಯಾಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಪಾಕನ ಇಳಿಸ್ಕೊಳ್ಳೋಣ. ಇದು ಪಾಕ ಬರೋದೇನು ಬೇಕಾಗಿಲ್ಲ, 5 ನಿಮಿಷ ಕುದಿಸಿದ್ರೆ ಸಾಕು. ಇದು GRV ಅವರ ಪ್ಯಾಕೆಟು, ಜಾಮೂನ್ ಪ್ಯಾಕೆಟು 100 ಗ್ರಾಮ್ ಇದೆ. ಸ್ವಲ್ಪ ಮಾಡ್ತಾಯಿದ್ದೀನಿ, ಸ್ವಲ್ಪ ಕ್ವಾಂಟಿಟಿಲಿ. ಇಲ್ಲಿ ಪ್ಯಾಕೆಟ್ ಓಪನ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಳ್ಳೋಣ. ಹಿಟ್ಟು ಕಲಿಸ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಥರ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಇದನ್ನು ತುಂಬ ನಾದಲೂಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಲೈಟಾಗಿ ಹಗೂರವಾಗಿ ಕಲಿಸ್ಕೋಬೇಕು. ಈ ಥರ ಬೆರಳುಗಳನ್ನು ಮಾತ್ರ ಕಲಿಸ್ಕೋಬೇಕು, ನಾದಬಾರ್ದು ಹಿಟ್ಟನ್ನು. ಹಗೂರವಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಷ್ಟೆ ಜಾಮೂನ್ ಹಿಟ್ಟು ಮಿಕ್ಸು. ನೋಡಿ, ಈ ಥರ ಆಗಿದೆ. ತುಂಬ ತೆಳುವೂ ಆಗಿಲ್ಲ, ಗಟ್ಟಿನೂ ಆಗಿಲ್ಲ. ಇದನ್ನು ಕಲಸಿ ಸೈಡಲ್ಲಿಡೋಣ. ಮುಚ್ಚಿ ಒಂದು 5 ನಿಮಿಷಗಳ ಕಾಲ ನೆನೆಯೋಕೆ ಬಿಡೋಣ. 5 ನಿಮಿಷ ಆಗಿದೆ. ನೋಡಿ, ಇಲ್ಲಿ ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ. ಇದನ್ನು ಈ ಥರ ಸ್ವಲ್ಪ ಉದ್ದವಾಗಿ ಮಾಡಿಕೊಂಡು ಇದರಿಂದ ಸ್ವಲ್ಪ ಸ್ವಲ್ಪ ಜಾಮೂನ್ ಸೈಜಿಗೆ ಕಟ್ ಮಾಡಿ ಹಾಕ್ಕೊಳ್ಳೋಣ. ಚಿಕ್ಕ ಗೋಲಿ ಗಾತ್ರಕ್ಕೆ ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಮಾಡ್ಕೊಂಡಾದಮೇಲೆ ಅಂಗೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಉಂಡೆಗಳನ್ನ ನೀಟಾಗಿ ಈ ಥರ ಗುಂಡಾಗಿ ಮಾಡ್ಕೋಬೇಕು. ಎಲ್ಲೂ ಕ್ರ್ಯಾಕ್ ಬರಬಾರ್ದು. ಕ್ರ್ಯಾಕ್ ಬರದೇ ಇರೋ ಥರ ಈ ಥರ ಎರಡೂ ಕೈಯಿಂದ ಪ್ರೆಸ್ ಮಾಡಿಕೊಂಡು ಗಟ್ಟಿಯಾಗಿ ಮಾಡಬೇಕು. ಇದನ್ನು ನೋಡಿದ್ರೆ ಮೇಲೆಲ್ಲೂ ಒಂದು ಸ್ವಲ್ಪನೂ ಕ್ರ್ಯಾಕ್ ಬರಬಾರ್ದು. ಆ ಥರ ಮಾಡಿಕೊಂಡ್ರೆ ಒಂದು ಉಂಡೆನೂ ಹೊಡಿದೇ ಇರೋ ಥರ ಆಗುತ್ತೆ ಜಾಮೂನು. ನೋಡಿ, ಈ ಥರ ಗಟ್ಟಿಯಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಂಡು ಉಂಡೆ ಮಾಡ್ಕೋಬೇಕು. ಎಲ್ಲೂ ಕ್ರ್ಯಾಕ್ ಇರಬಾರ್ದು ಜಾಮೂನ್ ಹಿಟ್ಟು ಮೇಲೆ.
ನೋಡಿ, ನೀಟಾಗಿ ಬಂದಿದೆ. ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಕಾಯ್ಲಿಕ್ಕೆ ಇಡೋಣ. ಈ ಎಣ್ಣೆನ ತುಂಬ ಕಾಯಿಸಬಾರ್ದು, ಹೊಗೆ ಬರೋ ತನಕ ಕಾಯಿಸಲೇಬಾರ್ದು. ಒಂದು 5-6 ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಕಾಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟು ಕಾಯಿಸಬಾರ್ದು, ಸಿಮ್ಮಲ್ಲೇ ಇಟ್ಕೊಂಡು ಕರ್ಕೋಬೇಕು ಜಾಮೂನ್ನ. ಒಂದೊಂದಾಗಿ ಹಾಕ್ಕೋಬೇಕು ಬಿಡಿ ಬಿಡಿಯಾಗಿ. ಸುಮಾರು ಒಂದು 7ರಿಂದ 8 ಜಾಮೂನಷ್ಟು ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ, ಎಲ್ಲೂ ಹೊಡಿದೇ ಇರೋ ಥರ. ಎಲ್ಲ ಜಾಮೂನುಗಳನ್ನು ಹಾಕ್ಕೊಂಬಿಡೋಣ. ತುಂಬ ಬೇಗನೆ ಆಗುತ್ತೆ, ಇನ್ಸ್ಟೆಂಟು ಜಾಮೂನ್ ಪೌಡ್ರಿಂದ ಬೇಗ ಹಾಕುವಂಥ ಸ್ವೀಟ್ ಇದು. ಹೊಸ ವರ್ಷಕ್ಕೆ ಇದನ್ನು ಟ್ರೈ ಮಾಡಿ. ಈ ಥರ ನೋಡಿ, ಈ ಥರ ಚೌಟಿಂದ ಈ ಥರ ತಿರುಗಿಸ್ತಾ ಇದ್ದರೆ ಅದು ಎಲ್ಲ ಕಡೆ ಕರೆಕ್ಟಾಗಿ ಬೇಯುತ್ತೆ, ಗೋಲ್ಡನ್ ಕಲರ್ ಆಗುತ್ತೆ. ಒಂದು ಕಡೆ ವೈಟ್ ವೈಟಾಗಿ ಕಲರ್ ಚೇಂಜ್ ಆಗಿ ಆ ಥರ ಬೇಯೋದಿಲ್ಲ. ಈ ಥರ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು ಈ ಜಾಮೂನ್ನ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕು, ಹೈ ಫ್ಲೇಮ್ ಮಾತ್ರ ಇಡಬಾರ್ದು. ನೋಡಿ, ಇದು ಜಾಮೂನ್ ಆಗಿದೆ. ಇದು ಸ್ವಲ್ಪ ತಣ್ಣಗಾಗಿದೆ, ಪಾಕನೂ ಸ್ವಲ್ಪ ತಣ್ಣಗಾಗಿರಬೇಕು. ತುಂಬ ಬಿಸಿ ಇರೋವಂಥ ಪಾಕಕ್ಕೆ ಹಾಕಬಾರ್ದು. ಜಾಮೂನು ತುಂಬ ಬಿಸಿ ಇರಬಾರ್ದು, ಪಾಕನೂ ತುಂಬ ಬಿಸಿ ಇರಬಾರ್ದು. ತಣ್ಣಗಾದ ಮೇಲೆ ಹಾಕ್ಕೊಳ್ಳೋಣ. ಒಂದು 10ರಿಂದ 20 ನಿಮಿಷಗಳ ಕಾಲ ಬಿಟ್ಟಾಗ ಈ ಥರ ನೆಂದಿರುತ್ತೆ. ನೀಟಾಗಿ ನೆನ್ಕೊಂಡು ಬಂದಿದೆ ಇದು ಜಾಮೂನು. ರೆಡಿ ಆಯಿತು ಹೊಸ ವರ್ಷದ ಸ್ವೀಟು ಜಾಮೂನು. Thank you.